ಎಲ್ರಿಗೂ ನಮಸ್ಕಾರ. ಇವತ್ತು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನನ್ನದೊಂದು ಸಣ್ಣ ಕವಿತೆ. ಎಲ್ಲ ನನ್ನ ತಾಯಂದಿರಿಗೂ, ಮಹಿಳೆಯರಿಗೂ, ಎಲ್ಲರಿಗೂ ಈ ಕವಿತೆ ಅರ್ಪಣೆ. ಈ ಕವಿತೆಯ ಶೀರ್ಷಿಕೆ ಅಬಲೆಯಲ್ಲ ನೀ ಪ್ರಬಲೆ. ಜಗದೊಳಗೆ ನೀ ಅಮೂಲ್ಯ, ನಿನ್ನೊಲವಿನ ಸೆಲೆಗೆ ಬರವಿಲ್ಲ. ಜಗದೊಳಗೆ ನೀ ಅಮೂಲ್ಯ, ನಿನ್ನೊಲವಿನ ಸೆಲೆಗೆ ಬರವಿಲ್ಲ. ತೊಟ್ಟಿಲು ತೂಗುವ ಕೈ ಸಂಸಾರದ ಬಂಧನವ ದಾಟಿ, ಆಕಾಶ ಬಾಹ್ಯಾಕಾಶಕ್ಕೂ ಚಾಚಿ ಸಾಧನೆಯ ಶಿಖರಗಳನ್ನು ಬಾಚುತ್ತಿವೆ. ತೊಟ್ಟಿಲು ತೂಗುವ ಕೈ ಸಂಸಾರ ಬಂಧನವ ದಾಟಿ, ಆಕಾಶ ಬಾಹ್ಯಾಕಾಶಕ್ಕೂ ಚಾಚಿ ಸಾಧನೆಯ ಶಿಖರಗಳನ್ನು ಬಾಚುತ್ತಿವೆ. ಅಕ್ಕರೆಯ ಆರೈಕೆಯಲ್ಲಿ ಮಕ್ಕಳನ್ನು ಸಲಹಿದ ಮಮತೆಯ ಒಡತಿ. ಅಕ್ಕರೆಯ ಆರೈಕೆಯಲ್ಲಿ ಮಕ್ಕಳನ್ನು ಸಲಹಿದ ಮಮತೆಯ ಒಡತಿ, ಮಹಾಮಾತೆ. ಸದಾ ಪತಿಹಿತ ಬಯಸಿದ ಸುಮಂಗಲೆ, ಸಹನೆಯ ಸಂಗಾತಿ. ಸದಾ ಪತಿಹಿತ ಬಯಸಿದ ಸುಮಂಗಲೆ, ಸಹನೆಯ ಸಂಗಾತಿ. ನಾಲ್ಕು ಗೋಡೆಗಳಿಗೆ ಸೀಮಿತವಾಗದೆ ಮನೆ ಬೆಳಗಿ ಜಗದಗಲಕ್ಕೂ ಬೆಳಕಾದ ಕಡುಜಾಣ್ಮೆ. ನಾಲ್ಕು ಗೋಡೆಗಳಿಗೆ ಸೀಮಿತವಾಗದೆ ಮನೆ ಬೆಳಗಿ ಜಗದಗಲಕ್ಕೂ ಬೆಳಕಾದ ಕಡುಜಾಣ್ಮೆ. ಪತಿ ಸುತರ ಏಳ್ಗೆಗೆ ಜೀವ ತೇದ ತ್ಯಾಗಿ. ಪತಿ ಸುತರ ಏಳ್ಗೆಗೆ ಜೀವ ತೇದ ತ್ಯಾಗಿ. ಪ್ರೀತಿ, ದಯೆ, ಪ್ರಾಮಾಣಿಕತೆಯ ಮಾತೃದೈವ ಸ್ವರೂಪ. ಪ್ರೀತಿ, ದಯೆ, ಪ್ರಾಮಾಣಿಕತೆಯ ಮಾತೃದೈವ ಸ್ವರೂಪ. ಧನ್ಯವಾದಗಳು.